ರಾಜಕೀಯ ಕಾರ್ಯದರ್ಶಿ ಅವರು ತಮ್ಮ ಜೊತೆ ಮಾತಾಡ್ತಾರೆ. ನಮ್ಮ ಜೊತೆಯಲ್ಲಿ ಶ್ರೀಯುತ ಮನೋಹರ್ ಅವರು, ನಿಗಮದ ಅಧ್ಯಕ್ಷರು ಮತ್ತು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಸನ್ಮಾನ್ಯ ಲಕ್ಷ್ಮಣ್ ರವರೀಗ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿ ಬಹಳ ಪ್ರಮುಖವಾಗಿ ಒಂದು ಎರಡು ಮೂರು ವಿಚಾರಗಳನ್ನು ತಮ್ಮ ಮೂಲಕ ಜನಸಾಮಾನ್ಯರಿಗೆ ನಿಜ ಸಂಗತಿಯನ್ನು ತಿಳಿಸುವಂಥದ್ದಕ್ಕೆ ಪತ್ರಿಕಾಗೋಷ್ಠಿಯನ್ನು ಕೆಪಿಸಿಸಿ ಕಚೇರಿಯಲ್ಲಿ ನಾವು ಇಟ್ಕೊಂಡಿದ್ದೀವಿ. ಮೊನ್ನೆ ದಿನ 9/4/2025ರಂದು ರಾಮಮೂರ್ತಿ ಅನ್ನೋ ಒಬ್ಬ ವ್ಯಕ್ತಿ ಗವರ್ನರ್ಗೆ ಒಂದು ದೂರನ್ನು ಕೊಟ್ಟಿದ್ದಾರೆ. ಆ ದೂರಿನ ಪ್ರತಿಯನ್ನು 9/4/2025ರಂದು ಮಾಧ್ಯಮಗಳಿಗೆ ರಿಲೀಸ್ ಮಾಡಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಆ ದೂರು ಕೊಟ್ಟಿರುವಂಥದ್ದು 9/4/2025ರಲ್ಲ, ದೂರು ಕೊಟ್ಟಿರುವಂಥದ್ದು 4/3/2025ರಲ್ಲಿ, ಒಂದು ತಿಂಗಳ ನಂತರ ಮಾಧ್ಯಮಗಳಲ್ಲಿ ರಿಲೀಸ್ ಮಾಡಿ ಎಲ್ಲ ಮಾಧ್ಯಮಗಳಲ್ಲಿ ಅದು ಭಾಳ ಪ್ರಮುಖವಾದಂಥ ಸುದ್ದಿಯಾಗಿದೆ. ಏನದು? ಅವರ ಆಪಾದನೆ ಮಾಡಿರೋ ಪ್ರಕಾರ ಗಣಿ ಗುತ್ತಿಗೆ 2015ರಲ್ಲಿ 15/2/2015ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಗಣಿ ಗುತ್ತಿಗೆಯನ್ನು ನೀಡುವಂಥದ್ದಕ್ಕೆ ಟೆಂಡರ್ ಕರೆದಿದ್ದರು. ಆ ಟೆಂಡರ್ಗೆ ಕಾನೂನಾತ್ಮಕವಾಗಿ ಪ್ರೊಸೀಜರ್ ಪ್ರಕಾರ ಕರೆದಿರುವಂಥ ಒಂದು ಟೆಂಡರ್ ಅದು. ಸುಮಾರು 108 ಅರ್ಜಿಗಳು ಬಂದಿದ್ದು, ಅದರಲ್ಲಿ ಸ್ಕ್ರೂಟಿನಿ ಮಾಡಿ 8 ಅರ್ಜಿಗಳಿಗೆ, 8 ಕಂಪನಿಗಳಿಗೆ ಫೈನಲೈಸ್ ಮಾಡಿ 8 ಕಂಪನಿಗಳಿಗೆ ಗುತ್ತಿಗೆ ಕೊಡುವಂಥ ಕೆಲಸವನ್ನು ಅಂದಿನ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ಮಾಡಿತ್ತು. ಇವರ ಆಪಾದನೆ ಮತ್ತು ಮಾಧ್ಯಮಗಳಲ್ಲಿ ಹೆಡ್ಲೈನಲ್ಲಿ ಬಂದಿರುವಂಥದ್ದು 5,000 ಕೋಟಿಯ ಹಗರಣ, 500 ಕಿಕ್ ಬ್ಯಾಕು, 500 ಕೋಟಿ ಕಿಕ್ ಬ್ಯಾಕು ಅನ್ನುವಂಥದ್ದು ಹೆಡ್ಲೈನ್. 5,000 ಕೋಟಿ ಹಗರಣ, ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರಿಗೆ 500 ಕೋಟಿ ಕಿಕ್ ಬ್ಯಾಕ್ ಹೋಗಿದೆ ಎನ್ನುವಂಥದ್ದು ಇವರ ಆಪಾದನೆ. ಕೆಲ ನಿಜ ಸಂಗತಿಗಳನ್ನು ನಾನು ತಿಳಿಸುವಂಥದ್ದಕ್ಕೆ ಬಯಸ್ತೇನೆ. ಇವರ ಪ್ರಮುಖವಾದಂಥ ಆರೋಪ ಏನು ಇವರ ಕಂಪ್ಲೇಂಟಲ್ಲಿ? Misuse of power, maladministration, dereliction of duty, favouritism and corruption. ಇಷ್ಟು ಪ್ರಮುಖವಾಗಿ ಇವರು ಹೇಳಿದ್ದಾರೆ.
ಇವರು ರೈಟಿಂಗಲ್ಲಿ ಕೊಟ್ಟಿರುವಂಥದ್ದು ಆರೋಪ ಏನು ಅಂತಂದರೆ, ಆಕ್ಷನ್ ಮೂಲಕ ಕೊಡುವಂಥದ್ದಾಗಿದ್ದಿದ್ರೆ ಸುಮಾರು ರಾಜ್ಯ ಸರ್ಕಾರಕ್ಕೆ 6,920 ಕೋಟಿಯಷ್ಟು ಹಣ ಬರ್ತಾ ಇತ್ತು. Ministry of environment forest clearance ತಗೊಂಡಿಲ್ಲ. Indian Bureau Mines IBM ಅಂತ ಏನೋ ಒಂದು ಸಂಸ್ಥೆ ಇದೆ, ಕೇಂದ್ರ ಸರ್ಕಾರದ ಸಂಸ್ಥೆ, ಅವರ ಅನುಮತಿಯನ್ನು ಪಡೆದಿಲ್ಲ. ಕೇಂದ್ರ ಸರ್ಕಾರದ ಹೊಸ ಕಾನೂನು 2015 ಜನವರಿಯಿಂದ ಏನು ಬಂತು, ಆ ಕಾನೂನ ಪ್ರಕಾರ ಯಾವುದೇ ಗುತ್ತಿಗೆಯನ್ನು ಹರಾಜನ್ನು ಹಾಕಬೇಕು ಅನ್ನುವಂಥದ್ದು ಮೈನಿಂಗ್ ವಿಚಾರದಲ್ಲಿ ಹೊಸದಾಗಿ ಆಕ್ಷನ್ ಮೂಲಕ ಕೊಡುವಂಥದ್ದಕ್ಕೆ ಅವಕಾಶ ಇದೆ, ಲೀಸನ್ನು ರಿನ್ಯೂ ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ. ಇದನ್ನೆಲ್ಲ ಓವರ್ಲುಕ್ ಮಾಡಿ ರಾಜ್ಯ ಸರ್ಕಾರ ಅವತ್ತು ಸುಮಾರು 4-5 ಕಂಪನಿಗಳಿಗೆ ರಿನ್ಯೂ ಮಾಡಿದ್ದಾರೆ. ಲೀಸ್ನ ರಿನ್ಯೂ ಮಾಡಿರೋದ್ರಿಂದ ರಾಜ್ಯ ಸರ್ಕಾರಕ್ಕೆ ಫೀಸ್ ಮೂಲಕ, ಲೈಸೆನ್ಸ್ ಫೀಸ್ ಮೂಲಕ, ರಾಯಲ್ಟಿ ಮೂಲಕ ಬರುವಂಥದ್ದು ಸುಮಾರು 5,000 ಕೋಟಿಯಷ್ಟು ಲಾಸ್ ಆಗಿದೆ, ನಷ್ಟ ಆಗಿದೆ. ಇದನ್ನು ಕೊಡುವಂಥದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು 500 ಕೋಟಿ ಕಿಕ್ ಬ್ಯಾಕ್ ಪಡೆದಿದ್ದಾರೆ ಅನ್ನುವಂಥದ್ದು ಇವರು ಪ್ರಮುಖವಾದಂಥ ಆರೋಪ ಅವರ ಅರ್ಜಿನಲ್ಲಿ, ಮನವಿನಲ್ಲಿ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇದೇ ವ್ಯಕ್ತಿ, ಇದೇ ಟೀಮು ಕೋರ್ಟ್ಗೂ ಹೋಗಿತ್ತು, ಲೋಕಲ್ ಕೋರ್ಟ್ಗೆ ಹೋಗಿತ್ತು, ಸಿವಿಲ್ ಕೋರ್ಟ್ಗೆ ಹೋಗಿತ್ತು, ಹೈಕೋರ್ಟ್ಗೂ ಹೋಗಿತ್ತು. ಹೈಕೋರ್ಟಲ್ಲಿ ಇವರು ಪ್ರೂವ್ ಮಾಡೋಕ್ಕಾಗದೇ ಇದ್ದಿದ್ದರಿಂದ ಪಿಟಿಷನ್ ಡಿಸ್ಮಿಸ್ ಆಯಿತು. Petition was dismissed on 24/11/2017. Same set of team has approached Lokayukta also. ಲೋಕಾಯುಕ್ತನೂ approach ಮಾಡಿತ್ತು. ಲೋಕಾಯುಕ್ತಕ್ಕೂ ಸರಿಯಾದ ದಾಖಲೆಗಳನ್ನು ಕೊಡದೇ ಇರುವಂಥದ್ದಕ್ಕೆ ಇವರ ಅಪ್ಲಿಕೇಶನ್ ರಿಜೆಕ್ಟ್ ಆಯಿತು. Same team has approached individually, independently CBIನ also. CBIನವರು ಇವರ ಅರ್ಜಿನ ಪರಿಗಣಿಸುವಂಥ ಕೆಲಸವನ್ನೇ ಮಾಡೋಕ್ಕಾಗಲಿಲ್ಲ. ನೀವು ಯಾವುದಾದ್ರು ಸಂಸ್ಥೆ ರೆಕಮೆಂಡ್ ಮಾಡಬೇಕು, ಇಲ್ಲ ರಾಜ್ಯ ಸರ್ಕಾರ ರೆಕಮೆಂಡ್ ಮಾಡಬೇಕು, ಅದರಿಂದ ನಿಮ್ಮ ಇದನ್ನು ನಾವು ಅರ್ಜಿನ ಪರಿಗಣಿಸೋಕ್ಕಾಗಲ್ಲ ಅಂತ ಡಿಸ್ಮಿಸ್ ಮಾಡಿ ಕಳಿಸುವಂಥ ಕೆಲಸವನ್ನು ಮಾಡೋದು. ಇಷ್ಟೆಲ್ಲ ಆದ ಮೇಲೆ 10 ವರ್ಷಗಳ ನಂತರ ಅರ್ಜಿ ರಿಜೆಕ್ಟ್ಗಳಾದ ಮೇಲೆ, ಪೆಟಿಷನ್ಸ್ ರಿಜೆಕ್ಟ್ಗಳಾದ ಮೇಲೆ 2017-18ರಲ್ಲಿ ಆದಂಥದ್ದು. ಅದಕ್ಕೆ ಇನ್ ಬಿಟ್ವೀನ್ 2018ರ ನಂತರ BJP ಸರ್ಕಾರ ಇತ್ತು, ಕುಮಾರಸ್ವಾಮಿಯವರು 14 ತಿಂಗಳಿದ್ರು. ಅವಾಗೆಲ್ಲ ಏನೂ ಮಾತಾಡಲಿಲ್ಲ ಅವರು, ಸುಮ್ಮನೆ ಕುಂತಿದ್ರು ರಾಮಮೂರ್ತಿಯವರು. ಈಗ ಇದ್ದಕ್ಕಿದ್ದಂಗೆ 2025 ಮಾರ್ಚ್ ತಿಂಗಳಲ್ಲಿ ಒಂದು ಅರ್ಜಿಯನ್ನು ಪ್ರಿಪೇರ್ ಮಾಡಿ ಇವರು ಗವರ್ನರ್ ಆಫೀಸ್ಗೆ ಕೊಟ್ಟಿದ್ದಾರೆ.
ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಯಾವ ಉಲ್ಲಂಘನೆಯೂ ಆಗಿಲ್ಲ. ಇವರ ಮಾಡಿರುವಂಥ ಆಪಾದನೆ ಸತ್ಯಕ್ಕೆ ದೂರವಾದಂಥದ್ದು. 2015ರಲ್ಲಿ MMRD ಅನ್ನುವಂಥದ್ದು, Mines and Minerals Regulations Act ಏನು ಹೊಸದಾಗಿ ಮಾಡಿಫೈ ಆಯಿತು, ಅದು that came into effective from 2015. ಆ ಆ್ಯಕ್ಟಲ್ಲಿ section 10 sub clause 2 and sub clause A ಅವರು ಇವತ್ತು ನಮೂದನೆ ಮಾಡಿದ್ದಾರೆ, ಇದನ್ನು ಉಲ್ಲಂಘನೆ ಆಗಿದೆ ಅಂತ. ಆ sub clause 2 sub clause 2 ಮತ್ತು ಸೆಕ್ಷನ್ ಎ ಏನು ಹೇಳುತ್ತೆ ಅಂದರೆ ಭಾಳ ಸ್ಪಷ್ಟವಾಗಿದೆ ಅದು. The mining lease shall be granted subject to fulfilment of the conditions of the previous approval or of the letter of intent within a period of 2 years from the date of commencement of the said act. ಹೊಸದಾಗಿ ಆಕ್ಷನ್ ಮಾಡಿ ಕೊಡುವಂಥದ್ದಕ್ಕೆ ಅವಕಾಶ ಇರುವಂಥದ್ದು ಆಲ್ರೆಡಿ ಲೀಸ್ನ ಅಗ್ರಿಮೆಂಟ್ ಮಾಡಿಕೊಂಡು ನಡೆಸ್ತಾ ಇರುವಂಥದ್ದು, ಅದು ಟೈಮ್ ಬಾರ್ ಆಗಿದ್ರೆ ಅದನ್ನು ರಿನ್ಯೂ ಮಾಡುವಂಥದ್ದಕ್ಕೆ 2 ವರ್ಷಗಳ ಕಾಲ ಅವಕಾಶ ಇದೆ ಅಂತ ಆ ಸೆಕ್ಷನ್ ಹೇಳುತ್ತೆ. ಅವತ್ತಿಂದನೇ ಕಾನೂನು ಜಾರಿಗೆ ಬಂದಿದ್ರು ಆಕ್ಷನ್ ಮಾಡುವಂಥದ್ದಕ್ಕೆ ಹೊಸದಾಗಿ ಯಾರಾದರೂ ಅಪ್ಲೈ ಮಾಡುವಂಥದ್ದಕ್ಕೆ ಯಾರು ಅಪ್ಲೈ ಮಾಡ್ತಾರೆ ಅವ್ರಿಗೆ ಅನ್ವಯಿಸುತ್ತೆ ಹೊರತು ಲೀಸನ್ನು ಕಂಟಿನ್ಯೂ ಮಾಡುವಂಥದ್ದಕ್ಕೆ, ಲೀಸ್ನ ಕಂಟಿನ್ಯೂಟಿ ಮಾಡುವಂಥದ್ದಕ್ಕೆ 2 ವರ್ಷದವರೆಗೂ ಅವಕಾಶ ಇದೆ. 2015ರಲ್ಲಿ ಅದು ಚಾಲ್ತಿಗೆ ಬಂತು, 2017ರವರೆಗೂ ಅದು ಅವಕಾಶ ಇದೆ. ಅದ್ರ ಬೇಸಿಸ್ ಮೇಲೆ ಇವರು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು 500 ಕೋಟಿ ಹಗರಣ, 500 ಕೋಟಿ ಕಿಕ್ ಬ್ಯಾಕು, 5,000 ಕೋಟಿ ಹಗರಣ ಅಂದರೆ ನೀವು ಇಲ್ಲಿಯವರೆಗೂ ಕಂಪ್ಲೇಂಟ್ಗಳು ಕೊಟ್ಟಿದ್ದೀರಲ್ಲ, ಕೇಂದ್ರ ಸರ್ಕಾರಕ್ಕೂ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಇಂಡಿಯನ್ ಬ್ಯೂರೋ ಆಫ್ ಮೈನ್ಸ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಎಲ್ಲ ದಾಖಲೆಗಳನ್ನು ನಿಮ್ಮ ಹತ್ರ ಇರುವಂಥ ಎಲ್ಲ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿರುವಂಥ ದಾಖಲೆಗಳನ್ನು ಸಲ್ಲಿಸಿದ್ರು ಅವ್ರೇನು ಆ್ಯಕ್ಷನ್ ತಗೊಂಡಿಲ್ವಲ್ಲ ಯಾಕೆ? ಇಂಥವರೆಗೂ ಯಾವ ಆ್ಯಕ್ಷನು ತಗೊಳ್ಳುವಂಥ ಕೆಲಸವನ್ನು ಮಾಡಿಲ್ವಲ್ಲ ಯಾಕೆ? ಕೋರ್ಟ್ ಯಾಕೆ ನಿಮ್ಮ ಅಪ್ಲಿಕೇಶನ್ಸ್ನ ನಿಮ್ಮಲ್ಲಿ ಏರಿ ನೀವು ಕೊಟ್ಟಿರುವಂಥ ಇದು ಆರೋಪ, ನೀವು ಮಾಡ್ತಾ ಇರುವಂಥ ಆರೋಪದಲ್ಲಿ ಸುಳ್ಳು, ಸಂಪೂರ್ಣವಾದ ಸುಳ್ಳು ಉರುಳಿಲ್ಲ ಅಂತ ರಿಜೆಕ್ಟ್ ಮಾಡುವಂಥ ಕೆಲಸವನ್ನು ಕೋರ್ಟು ಮಾಡ್ತು, ಲೋಕಾಯುಕ್ತನೂ ಮಾಡ್ತು, CBIನವರು ಮಾಡಿದ್ರಲ್ಲ ಯಾಕೆ? ಇದ್ದಕ್ಕಿದ್ದಂಗೆ ಸಿದ್ದರಾಮಯ್ಯನವರಿಗೆ ಮಸಿ ಬಳಿಯುವಂಥದ್ದು ಹುನ್ನಾರ ಇಟ್ಕೊಂಡು ಈಗ ನೀವು ಅರ್ಜಿನ ತಯಾರು ಮಾಡಿ ಡಿಫ್ಯಾಕ್ಟೋ BJP ಕಚೇರಿ, ಗವರ್ನರ್ ಆಫೀಸ್ಗಳಲ್ಲ ಇಡೀ ದೇಶದಲ್ಲಿ, ಅವ್ರಿಗೆ ಅರ್ಜಿ ಸಲ್ಲಿಸ್ತೀರಿ. ಇಂಥ ಅಪ್ಲಿಕೇಶನ್ಸ್ಗಳನ್ನ ಇಂಥ ವ್ಯಕ್ತಿಗಳನ್ನು ಎಂಟರ್ಟೈನ್ ಮಾಡುವಂಥದ್ದಕ್ಕೆ ಈಗ ಪ್ರೆಸೆಂಟ್ ಗವರ್ನರ್ ಇದ್ದಾರೆ. ಈ ಹಿಂದೆ ಮೂಡಾ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಸಿಕ್ಕಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಪ್ರಾಸಿಕ್ಯೂಷನ್ ಕೊಡುವಂಥ ಕೆಲಸವನ್ನು ಮಾಡಿ ಹೈಕೋರ್ಟು ಮತ್ತು ಕೋರ್ಟ್ಗಳು ಲೋಕಾಯುಕ್ತ ಏನೂ ಇಲ್ಲ ಅಂತ ಅಂದಮೇಲೆ ಮುಖಭಂಗ ಆಯಿತು. ಅದನ್ನು ಚಾಲೆಂಜ್ ಮಾಡಿ ನೀವು ED ಅವರು ಇಂಟರ್ಫೇರ್ ಆಗಿ ಚಾಲೆಂಜ್ ಮಾಡಿ ಕೋರ್ಟ್ಗೆ ಹೋಗಿದ್ದಾರೆ. ಅದನ್ನೆಲ್ಲ ಫೇಸ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಈಗ ಇನ್ನೊಂದು ಸರಿ ಇದಕ್ಕೆ ಪ್ರಾಸಿಕ್ಯೂಷನ್ಗೆ ಯಾರ ವಿರುದ್ಧ ಕೊಡ್ತೀರಿ, ಯಾರ ಆರೋಪದ ವಿರುದ್ಧ ಕೊಡುವಂಥ ಕೆಲಸವನ್ನು ಗವರ್ನರ್ ಮಾಡ್ತಾರೆ ಅನ್ನುವಂಥದ್ದು ಗವರ್ನರ್ ಸ್ಪಷ್ಟಪಡಿಸಬೇಕು. ಯಾರ್ದು ಕಂಪ್ಲೇಂಟ್ ಇದು? ಈಗಾಗಲೇ ಕೋರ್ಟ್ಗೆ ಹೋಗಿದ್ದೆ, ಎಲ್ಲಿ ತನಿಖೆ ಮಾಡಿ ಅಂತ ಗವರ್ನರ್ ಇವ್ರಿಗೆ ಪರ್ಮಿಷನ್ ಕೊಡ್ತಾರೆ? ಕೋರ್ಟ್ಗೆ ಹೋಗಿ ಅಂತ ಕೊಡ್ತಾರಾ, ಲೋಕಾಯುಕ್ತಗೆ ಹೋಗಿ ಅಂತ ಕೊಡ್ತಾರಾ, CBIಗೆ ಹೋಗಿ ಅಂತ ಕೊಡ್ತಾರಾ, ಏನು ಅನ್ನುವಂಥದ್ದು ಗವರ್ನರು ಅಸೆಸ್ ಮಾಡಲಿ. ಆಮೇಲೆ ಇದು ಇವರು ಆಪಾದನೆ ಮಾಡ್ತಾರೆ. ಇವರು ಸಿದ್ದರಾಮಯ್ಯನವರು ಅವರ ಅಫಿಡವಿಟ್ಟಲ್ಲಿ 2013 ಚುನಾವಣೆಯಲ್ಲಿ, 2018 ಚುನಾವಣೆಯಲ್ಲಿ, 2023 ಚುನಾವಣೆಯಲ್ಲಿ ಸಲ್ಲಿಸಿರುವಂಥ ಅಫಿಡವಿಟ್ಗಳಲ್ಲಿ ಬಹಳ ವ್ಯತ್ಯಾಸ ಇದೆ. ಅವ್ರೇನು ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಆಸ್ತಿ ಕ್ಯಾಶ್ ಆದಿಯಾಗಿ, ಸ್ಥಿರಾಸ್ತಿ ಮತ್ತು ಚರಾಸ್ತಿ, ಅದರಲ್ಲಿ ಭಾಳ ವ್ಯತ್ಯಾಸ ಇದೆ ಅಂತ. ಎಷ್ಟು ವ್ಯತ್ಯಾಸ ಇದೆ ಅನ್ನುವಂಥದ್ದು ದಯಮಾಡಿ ಹೇಳಿ. 2015-13ನೇ ಇಸ್ವಿನಲ್ಲಿ ಅವರು ಅವರ ಅಸೆಟ್ನ ಡಿಕ್ಲೇರ್ ಮಾಡಿರುವಂಥದ್ದು, ಅವರ ಕ್ಯಾಶ್ ಟ್ರಾನ್ಸಾಕ್ಷನ್ ಮತ್ತೊಂದು ಡಿಕ್ಲೇರ್ ಮಾಡ್ಕೊಂಡಿರುವಂಥದ್ದು ಬರೀ 15 ಲಕ್ಷ. 2018ರಲ್ಲಿ ಡಿಕ್ಲೇರ್ ಮಾಡ್ಕೊಂಡಿರುವಂಥದ್ದು 20 ಲಕ್ಷ. 2023ರಲ್ಲಿ ಡಿಕ್ಲೇರ್ ಮಾಡ್ಕೊಂಡಿರುವಂಥದ್ದು 26 ಲಕ್ಷ. ನೀವು ಹೇಳಿರೋ ಪ್ರಕಾರ 500 ಕೋಟಿ ಜಾಸ್ತಿ ಆಗಿದೆ, ಕಿಕ್ ಬ್ಯಾಕ್ ತಗೊಂಡವ್ರಂದ್ರೆ 500 ಕೋಟಿ ಪ್ಲಸ್ 26 ಲಕ್ಷ ಡಿಕ್ಲೇರ್ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕಾಗಿತ್ತಲ್ವ? 500 ಕೋಟಿ ಎಲ್ಲೋಯ್ತು ಕಿಕ್ ಬ್ಯಾಕ್ ತಗೊಂಡಿರುವಂಥದ್ದು? ನೀವೇ ಹೇಳ್ರಿ ರಾಮಮೂರ್ತಿ ಅವರೇ. ಹಾಂ, ಆಮೇಲೆ ಇವ್ರು ಹೇಳ್ತಾರೆ ಅವರ ಅರ್ಜಿನಲ್ಲಿ, ಅಪ್ಲಿಕೇಶನ್ಸಲ್ಲಿ, ದೂರಿನಲ್ಲಿ 2016ರಿಂದ 18ರವರೆಗೆ ಬಹಳ ಬಹಳ ಬರಪೀಡಿತ ರಾಜ್ಯ ಆಗಿತ್ತು, ಮಳೆನೇ ಉಯ್ದಿರಲಿಲ್ಲ. ಅಗ್ರಿಕಲ್ಚರಲ್ ಇನ್ಕಮು ಸಿದ್ದರಾಮಯ್ಯನವರು ಆ ಟೈಮಲ್ಲಿ 2 ಲಕ್ಷ ರೂಪಾಯಿ ತೋರಿಸ್ಬಿಟ್ಟವರು ವಾರ್ಷಿಕವಾಗಿ. 2 ಲಕ್ಷ ರೂಪಾಯಿ ಅಗ್ರಿಕಲ್ಚರ್ ಇನ್ಕಮು ಜಾಸ್ತಿ ತೋರಿಸಿರುವಂಥದ್ದು ಒಂದು ಆಪಾದನೆ. ಎಂಥ ದುರಂತ ನೋಡಿ, 2 ಲಕ್ಷ ರೂಪಾಯಿ ಅದು ಅಧಿಕವಾಗಿ ಇನ್ಕಮ್ ತೋರಿಸ್ಬಿಟ್ಟವ್ರಂತೆ ಅವರ ಅಗ್ರಿಕಲ್ಚರಲ್ ಇನ್ಕಮ್. ಅರೇ ಸಿದ್ದರಾಮಯ್ಯನವರಿಗೆ ಅವ್ರ ತಾತ ಮುತ್ತಾತ ಅವ್ರ ತಂದೆಯವರು ಕೊಟ್ಟ ಜಮೀನು ಎಕರೆಗಟ್ಟಲೆ ಇದೆ. ಅಲ್ಲಿ ಬೋರ್ಗಳು ಹಾಕ್ಕೊಂಡು ತರಕಾರಿ ಬೆಳೀತಾವ್ರ ಅವ್ರ ಅಣ್ಣ ತಮ್ಮದಿರಲ್ಲ. ತೆಂಗಿನ ತೋಟ ಇದೆ, ತರಕಾರಿ ಬೆಳೀತಾರೆ. ವಾರ್ಷಿಕವಾಗಿ ಒಂದು 25 ಎಕರೆ 30 ಎಕರೆನಲ್ಲಿ 2 ಲಕ್ಷ ರೂಪಾಯಿ ಜಾಸ್ತಿ ಬರುವಂಥದ್ದು ದೊಡ್ಡ ಆಶ್ಚರ್ಯ ಪಡುವಂಥದ್ದಲ್ಲ ಇದು. ಇವೆಲ್ಲ ಆಪಾದನೆಗಳು. ಇವರೆಲ್ಲ there all the charge sheets, ಚಾರ್ಜಲ್ಲಿ ಹೇಳಿರುವಂಥದ್ದು. ಅಂದರೆ ಯಾವ ರೀತಿ ಈ ರೋಲ್ ಕಾಲ್ ಗಿರಾಕಿಗಳನ್ನು ತಯಾರಿ ಮಾಡಿ BJPಯವರು JDSನವರು ಬಿಡ್ತಾವ್ರೆ. ಇದನ್ನು ಆ ವ್ಯಕ್ತಿ ಮುಂದೆನೇ ಪ್ರೆಸ್ಗೆ ಮುಂದೆ ಬಂದು ಮಾತಾಡುವಂಥ ವ್ಯವಸ್ಥೆನೇ ಇಲ್ಲ. ಇಂಥವ್ರಿಗೂ ಪ್ರೆಸ್ ಮುಂದೆ ಬಂದು ಅಡ್ರೆಸ್ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಅವನು ಕೊಟ್ಟಿರೋ ಅಪ್ಲಿಕೇಶನ್ಸ್ನ ಪ್ರೆಸ್ ರಿಲೀಸ್ ಮಾಡಿದ್ನ ಮಾಧ್ಯಮಗಳಲ್ಲಿ ಫ್ರಂಟ್ ಲೈನು ಒಂದು ದಿವಸ ಪೂರ್ತಿ ನ್ಯಾಷನಲ್ TVಗಳು ಆದಿಯಾಗಿ ಚರ್ಚೆ ಮಾಡುವಂಥದ್ದು ನಾವು ಕಂಡಿದ್ದೀವಿ.
ಇಂಥವರೆಗೂ ಆ ರಾಮಮೂರ್ತಿ ಅನ್ನೋನ್ ಎಲ್ಲಾದರೂ ಮಾಧ್ಯಮದವ್ರು ನೋಡಿದಾರ? ಅವು ಯಾರವನು, ಎಲ್ಲಿ ಅವನು, ಅವನ ಹಿನ್ನೆಲೆ ಏನು, ಅವ್ರನ್ನ ಉತ್ತೇಜನೆ ಮಾಡಿರುವಂಥದ್ದೇನು, ಅವನ ಬ್ಯಾಕ್ಗ್ರೌಂಡ್ ಏನು, ಅವನು ಯಾವ ರೋಲ್ ಕಾಲ್ಗಿರಾಕಿ, ಯಾರ ಕಡೆಯವನವನು ಅನ್ನುವಂಥದ್ದು ಮಾಧ್ಯಮದವ್ರು ಕೇಳುವಂಥದ್ದಕ್ಕೆ ಮಾಧ್ಯಮದ ಮುಂದೆ ಬಂದೇ ಇಲ್ಲ ಅವನು.
ಲಕ್ಷ್ಮಣ, ಪೊಲಿಟಿಕಲ್ ಮೋಟಿವೇಟೆಡ್ ಹಂಗಾರೆ?
ಎಲ್ಲವನೇ ಅಂತಾನೆ ಗೊತ್ತಿಲ್ಲ. 100% ಅವನು ಕ್ರಿಯೇಟ್ ಮಾಡಿ ಸ್ನೇಹಮಯಿ ಕೃಷ್ಣ ಇಂಥವರೆಲ್ಲ BJP JDSನವರೇ ರೆಡಿ ಮಾಡಿ ಸೈಡ್ ಆಕ್ಟರ್ಸ್ಗಳನ್ನ ಮುಂದೆ ಬಿಡುವಂಥದ್ದು ಒಂದು ವ್ಯವಸ್ಥೆ. ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ, ತಮಗೆ ಗೊತ್ತಾಗುತ್ತೆ. ನಾನು ಹೇಳ್ತಾ ಇದ್ದೀನಲ್ಲ, ಅವರ ಚಾರ್ಜ್ ಶೀಟ್ಗಳು ಏನೇನಿದೆ ಅನ್ನುವಂಥದ್ದು ಕಂಪ್ಲೇಂಟ್ ಸಂಪೂರ್ಣವಾಗಿ ನಾನು ಓದಿದ್ದೀನಿ. 15 ಪುಟದ ಅರ್ಜಿಯನ್ನು, ಅಪ್ಲಿಕೇಶನ್ಸನ್ನು, ದೂರನ್ನು ಕೊಟ್ಟಿದ್ದಾರೆ. 15 ಪುಟದಲ್ಲಿ ಏನೆಲ್ಲ ಚಾರ್ಜಸ್ ಮಾಡಿದ್ದಾರೆ ಪ್ರಮುಖವಾಗಿ ಅನ್ನುವಂಥದ್ದು ನಾನು ಮತ್ತೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನಾನು
ಅಲ್ಲ ಲಕ್ಷ್ಮಣ್ ಅವರೇ, ನೀವೇ ಒಪ್ಕೊಂಡ್ರಲ್ಲ ದಾಖಲೆಗಳನ್ನು ಕೊಟ್ಟಿದ್ದಾರೆ ಅಂತ.
ದಾಖಲೆಗಳ ಅರ್ಜಿಯನ್ನು ದೂರನ್ನು ಕೊಟ್ಟಿದ್ದಾರೆ. ದೂರಿನಲ್ಲಿ ಇವೆಲ್ಲ ಚಾರ್ಜಸ್ ಮಾಡಿದ್ದಾರೆ. 2 ಲಕ್ಷ ರೂಪಾಯಿ ಇನ್ಕಮ್ ಬಂದಿದೆ 2 ವರ್ಷದಲ್ಲಿ ಎನ್ನುವಂಥದ್ದು ಒಂದು ದೂರವ್ರದ್ದು. 500 ಕೋಟಿ ಕಿಕ್ ಬ್ಯಾಕ್ ಪಡೆದಿದ್ದಾರೆ ಎನ್ನುವಂಥದ್ದು ಒರಿಜಿನಲ್ ಬರ್ಕೊಂಡವರು ಅವರು. ಅದಕ್ಕೆ ಪೂರ್ವಕ ದಾಖಲೆಗಳನ್ನ ಕೊಡಬೇಕಲ್ವ, ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಕೊಡಬೇಕಲ್ವ. ಅದೇನು ಕೊಟ್ಟಿದ್ದಾರೆ, ಏನು ಎತ್ತ ಅನ್ನುವಂಥದ್ದು ಗವರ್ನರು ಪ್ರಾಸಿಕ್ಯೂಷನ್ ಕೊಡ್ತಾರಾ ಏನು ಅನ್ನುವಂಥದ್ದು ನಾವು ನೋಡ್ತೀವಿ. ಸಿದ್ದರಾಮಯ್ಯನವ್ರಿಗೆ ನಿರಂತರವಾಗಿ ಅವರ ಕಾರ್ಯವೈಖರಿ ವಿಚಾರದಲ್ಲಿ ಮಸಿ ಬಳಿಬೇಕು, ಕೆಟ್ಟ ಹೆಸರು ತರಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ. ಡೇ ಒನ್ನಿಂದ ಎರಡನೇ ಸಾರಿ ಮುಖ್ಯಮಂತ್ರಿಗಳಾದ ಮೇಲೆ ಸಿದ್ದರಾಮಯ್ಯನವರು ಮತ್ತು dk shivakumar ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ರಾಜ್ಯದಲ್ಲಿ ಜನರನ್ನ ದಿಕ್ಕು ತಪ್ಪಿಸುವಂಥದ್ದು, ಸುಳ್ಳನ್ನು 100 ಸರಿ ಹೇಳಿ ಅದರಲ್ಲಿ ಒಂದು 10 ಸುಳ್ಳು 20 ಸುಳ್ಳು ಆದರೂ ಜನಗಳು ನಂಬಬೇಕು, ಅದೇ ನಿಜ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು BJPಯವರು ನಿರಂತರವಾಗಿ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇದರಲ್ಲಿ ಯಾವ ತಪ್ಪೂ ಮಾಡಿಲ್ಲ. ತಪ್ಪು ಮಾಡಿದರೆ BJP ಸುಮ್ಮನಿರ್ತಿದ್ರೆ, ಅವ್ರ ಸರ್ಕಾರ 4 ವರ್ಷ ಅವರೇ ಮಾಡಿದ್ರಲ್ಲ, ಏನೋ ತಪ್ಪು ಎಸಗಿದ್ರೆ ಅವ್ರಿಗೆ ಇಮಿಡಿಯೇಟಾಗಿ ಸಿದ್ದರಾಮಯ್ಯನವ್ರು ಸಿಕ್ಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕಾಗಿತ್ತಲ್ಲ. ಆಮೇಲೆ ಇವರು ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ತಗೊಂಡಿಲ್ಲ, ಇಂಡಿಯನ್ ಬ್ಯೂರೋ ಆಫ್ ಮೈನಿಂಗ್ದು ಕ್ಲಿಯರೆನ್ಸ್ ತಗೊಂಡಿಲ್ಲ, ಎಲ್ಲ ಕ್ಲಿಯರೆನ್ಸು ಅವ್ರು ಕೊಟ್ಟಿದ್ದಾರೆ. ಅವರೇ ಕಂಪ್ನಿಗಳೇ ಕ್ಲಿಯರೆನ್ಸ್ ತಗೊಂಬಂದು ಆಮೇಲೆ ಟೆಂಡರ್ನ ಹಾಕುವಂಥದ್ದಕ್ಕೆ ವ್ಯವಸ್ಥೆ, ಅದು ಕಂಡೀಷನ್ಸ್ ಇರೋದೇ ಆ ಥರ. ನೀವು ಆ ಜಾಗದಲ್ಲಿ ಮೈನಿಂಗ್ ಮಾಡುವಂಥದ್ದಕ್ಕೆ you should bring environment clearance from central government. They have brought the environment clearance in the year 2015 and they have submitted the documents to the government. ಆಮೇಲೆ they became eligible. 108 ಅಪ್ಲಿಕೇಶನ್ಸಲ್ಲಿ 8 ಮಾತ್ರ ಎಲಿಜಿಬಲ್ ಆಗಿದ್ದು ಅಂತದ್ದು, ಅಷ್ಟಕ್ಕೆ ಸ್ಕ್ರೂಟಿನಿ ಆಗಿರುವಂಥದ್ದು. ಆಮೇಲೆ ಸ್ಕ್ರೂಟಿನಿ ಆದಮೇಲೆ ಫೈನಲೈಸೇಷನ್ಗೆ, ಅಪ್ರೂವಲ್ಗೆ we are sending it to the central government. Central government accord, they have to sanction the accord. ಅದಾದಮೇಲೆ ನಾವು ಅವರಿಗೆ ಅವಕಾಶ ಕೊಡುವಂಥದ್ದಕ್ಕೆ ಇರುವಂಥದ್ದು. ಅವರೇನು ಸುಮ್ಮನೆ ಪುಕ್ಕಟ್ಟೆ ಫ್ರೀಯಾಗಿ ತಗೊಂಡಿಲ್ಲ. ಅವರು they also paid royalty, they also paid fees. 189 ಕೋಟಿಯಷ್ಟು ಹಣವನ್ನು ಕಟ್ಟಿದ್ದಾರೆ, ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದಾರೆ.
ಸೊ 2015 ನಂತರ 2 ವರ್ಷ ಗ್ರೇಸ್ ಪೀರಿಯಡ್ ಆದಮೇಲೆ ನಾವು ಯಾವುದು ರಿನ್ಯೂವಲ್ ಮಾಡುವಂಥ ಕೆಲಸವನ್ನು ಮಾಡಿಲ್ಲ, ಆಕ್ಷನ್ ಮೂಲಕನೇ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಯಾವ ಟರ್ಮ್ ಈಗ 2020ಕ್ಕೆ ಮುಗೀತು, 2023ಕ್ಕೆ ಮುಗೀತದೆ. 2023 ಮುಗ್ದಾದ್ಮೇಲೆ ಅವ್ರು ಆಕ್ಷನ್ ಮಾಡಿ ಕೊಡುವಂಥ ಕೆಲಸವನ್ನು ಸರ್ಕಾರಗಳು ಮಾಡಿದ್ದಾವೆ. BJP ಸರ್ಕಾರನೂ ಮಾಡಿದೆ, ನಾವು ಮಾಡ್ತಾ ಇದ್ದೀವಿ. 2023 ನವೆಂಬರಲ್ಲಿ ಮಾಡಿದ್ದೀವಿ. ಸೊ ಅದರಿಂದ ಇದು ಸುಳ್ಳು ಆರೋಪಗಳು. ದಿನನಿತ್ಯ ಸಿದ್ದರಾಮಯ್ಯನವನ್ನು ತೇಜೋವಧೆ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಭಾಳ ಸ್ಪಷ್ಟವಾಗಿದೆ. ಇದು ಯಾರು ಸೃಷ್ಟಿಕರ್ತ ಇವ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಕೇತಗನಹಳ್ಳಿ ಲ್ಯಾಂಡ್ ವಿಚಾರಕ್ಕೆ ಕುಮಾರಸ್ವಾಮಿಯವರು ಏನು ತಳಮಳಗೊಡಿಸ್ತಾ ಇದ್ದಾರೆ, ಈ ರಾಮಮೂರ್ತಿಗೂ ಕುಮಾರಸ್ವಾಮಿಯವ್ರಿಗೂ ಸಂಬಂಧ ಏನು, ರಾಮಮೂರ್ತಿಗೂ BJP ಮುಖಂಡರುಗಳಿಗೆ ಸಂಬಂಧ ಏನು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅದನ್ನು ದಾಖಲೆಗಳ ಸಮೇತ ನಾವು ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಗವರ್ನರು ಅದೇನು ಮಾಡ್ತಾರೋ ಮಾಡಲಿ, ಪ್ರಾಸಿಕ್ಯೂಷನ್ ಕೊಡ್ತಾರಾ ಕೊಡಲಿ, ನೋಡೋಣ. ಯಾವ ಆಧಾರದ ಮೇರೆಗೆ ಯಾರಿಗೆ ತನಿಖೆ ಮಾಡಿ ಅಂತ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಅನ್ನುವಂಥದ್ದು ನಾವು ನೋಡುವಂಥ ಕೆಲಸವನ್ನು ಮಾಡ್ತೀವಿ 100ಕ್ಕೆ 100.
ಲಕ್ಷ್ಮಣ ಕುಮಾರಸ್ವಾಮಿ ಅವರು ನಾನು ಕೂಲಾಗಿದ್ದೀನಿ ಅಂತ ಹೇಳ್ತಾರೆ. ಮೊನ್ನೆ ಪ್ರೆಸ್ ಕಾನ್ಫರೆನ್ಸಲ್ಲಿ 40 ವರ್ಷದ ಹಿಂದಿನ ಕೇತನಹಳ್ಳಿ ಅದೇ ಪ್ರಕರಣ ಇದೆಯಲ್ಲ, ಅದರಲ್ಲಿ ಏನು ಉರುಳಿಲ್ಲ, ಸುಮ್ಮನೆ ರಾಜ್ಯ ಸರ್ಕಾರ ನನ್ನ ಮೇಲೆ ರಿವೆಂಜಿಗೆ ಮಾಡ್ತಾ ಇರೋದು ಅಂತ ಹೇಳ್ತಾರೆ.
ರಾಜ್ಯ ಸರ್ಕಾರ ಮಾಡ್ತಾ ಇರುವಂಥದ್ದಲ್ಲ. ಕುಮಾರಸ್ವಾಮಿಯವರು 2 ಸಾರಿ ಮುಖ್ಯಮಂತ್ರಿಗಳಾಗಿದ್ದರು, ಯೂನಿಯನ್ ಮಿನಿಸ್ಟರ್ ಇದ್ದಾರೆ, ಸ್ವಲ್ಪ ಸೆನ್ಸಿಬಲ್ ಆಗಿ ಮಾತಾಡಬೇಕು. ಅದನ್ನು ರಾಜ್ಯ ಸರ್ಕಾರ ಆದರೆ ಇಂಟರ್ಫೇರ್ ಆಗಿದೆಯಾ ಕೇತಗನಹಳ್ಳಿ ವಿಚಾರದಲ್ಲಿ? ರಾಜ್ಯ ಸರ್ಕಾರ ಇಂಟರ್ಫೇರ್ ಆಗಿರುವಂಥದ್ದಲ್ಲ. ಹಿರೇಮಠ ಅವರು ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಿಂದ ಡೈರೆಕ್ಷನ್ಸ್ ಬಂದ ಮೇಲೆ ಅದು ಸರ್ವೆ ಮಾಡುವಂಥ ಕೆಲಸವನ್ನು ಮಾಡಿರುವಂಥದ್ದು. Lokayukta prima facie they found out encroachment to the extent of 79 acres by all these people belonging to very very close to Kumaraswamy, HD Kumaraswamy. ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ. ತನಿಖೆ ಮಾಡುವಂಥದ್ದಕ್ಕೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂಥದ್ದಕ್ಕೆ, ಆಮೇಲೆ ಚಾಟಿ ಬೀಸಿರುವಂಥದ್ದು, ಮುಖಭಂಗ ಮಾಡಿರುವಂಥದ್ದು, ಮುಖಕ್ಕೆ ಉಗಿದಿರುವಂಥದ್ದು ಎಲ್ಲ ಹೈಕೋರ್ಟು, ನಾವಲ್ಲ. ನಮಗೂ ಅದಕ್ಕೂ ಕರ್ನಾಟಕ ರಾಜ್ಯ ಸರ್ಕಾರಕ್ಕೂ ಅದಕ್ಕೆ ಸಂಬಂಧ. ಸುಮ್ಮನೆ ಸುಖ ಸುಮ್ಮನೆ dk shivakumar ವಿರುದ್ಧ ಆಪಾದನೆ ಮಾಡುವಂಥದ್ದು, ಇನ್ಯಾರ ವಿರುದ್ಧನ ಆಪಾದನೆ ಮಾಡುವಂಥದ್ದು, ನಿಮಗೆ ನಿಜವಾಗಲೂ ತಾಕತ್ತಿದ್ರೆ, ಧೈರ್ಯ ಇದೆ, ದಮ್ಮಿದ್ರೆ ಹೈಕೋರ್ಟ್ ವಿರುದ್ಧ ಯಾರೋ ಆಪಾದನೆ ಮಾಡಿ, ಕುಮಾರಸ್ವಾಮಿಯವರು ಆಪಾದನೆ ಮಾಡಲಿ.
ಅದೇ ಸರ್, 40 ವರ್ಷದ ಹಿಂದಿನ ಹಳೆ ಪ್ರಕರಣ ಈಗ
ಅದು ಎಷ್ಟು ವರ್ಷದ ಪ್ರಕರಣ ಆಗಿದ್ರು ನಮಗೂ ಅದಕ್ಕೂ ಸಂಬಂಧ ಅಲ್ಲ. It was a case filed by Hiremath. Earlier to that it was case filed by one Mister Prasanna from Ramanagara in the year 2002 to Lokayukta. ಅವರ ಕಂಪ್ಲೇಂಟ್ ಆಧಾರದ ಮೇರೆಗೆ ಲೋಕಾಯುಕ್ತ ತನಿಖೆ ಮಾಡಿ ಅದರಲ್ಲಿ ಕಂಡಿಡ್ದಿದ್ದಾರೆ ತಪ್ಪು ಅನ್ನುವಂಥದ್ದು. ರಾಜ್ಯ ಸರ್ಕಾರಕ್ಕೂ ಅದಕ್ಕೂ ಎಲ್ಲಿ ಇಂಟರ್ಫೇರ್ ಆಗಿದ್ದೀವಿ? ಕುಮಾರಸ್ವಾಮಿಯವರು ಅದೇನೋ ಮೈ ಮೇಲೆ ದೆವ್ವ ಬಂದಂಗೆ ಆಡ್ದಂಗೆ ಆಡಿದ್ರೆ, ಕಾಂಗ್ರೆಸ್ನವ್ರು ಕಂಡ್ರೆ ಸುಮ್ಮನೆ ಸುಖ ಸುಮ್ಮನೆ ಬಂದು ಆರೋಪ ಮಾಡುವಂಥ ಕೆಲಸವನ್ನು ನಿಲ್ಲಿಸಬೇಕು ಕುಮಾರಸ್ವಾಮಿಯವರು. ಏನಾದರೂ ಡಾಕ್ಯುಮೆಂಟ್ಸ್, ಪೀಸ್ ಆಫ್ ಡಾಕ್ಯುಮೆಂಟ್ಸ್ ಕರ್ನಾಟಕ ರಾಜ್ಯ ಸರ್ಕಾರ ಅವ್ರ ಕೇತಗಿನಹಳ್ಳಿ ವಿಚಾರ, ಜಮೀನು ವಿಚಾರದಲ್ಲಿ ಇಂಟರ್ಫೇರ್ ಆಗಿದೆ ಅನ್ನುವಂಥದ್ದು ದಯಮಾಡಿ ಎಲ್ಲಾದರೂ ಹೇಳಿ.
ಲಕ್ಷ್ಮಣ, ನಿಮ್ಮ ಅಭಿಪ್ರಾಯದಲ್ಲಿ ಈಗ ಬಿಜೆಪಿ ಆಗಲಿ ಜೆಡಿಎಸ್ ಆಗಲಿ ಮಾಡ್ತಾ ಇರೋದು ವೈಯಕ್ತಿಕ ತೇಜೋವಧೆಗೆ ಪ್ರಯತ್ನನ ಅಥವಾ ಪಕ್ಷಕ್ಕೆ ಕೆಟ್ಟ ಹೆಸರು ತರೋ ಪ್ರಯತ್ನ ನಡೀತಾ ಇದೆ?
ಎರಡೂ ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರ ಕಾರ್ಯವೈಖರಿ, ನಮ್ಮ ರಾಜ್ಯ ಸರ್ಕಾರದ ಏಳಿಗೆ ಮತ್ತು ಪಾಪ್ಯುಲಾರಿಟಿನ ಸಹಿಸೋಕ್ಕಾಗದೇನೆ BJP ಮತ್ತು JDSನವರು ಇಬ್ಬರು ಸೇರಿ ಕುತಂತ್ರದ ರಾಜಕಾರಣ ಮಾಡ್ತಾ ಇದ್ದಾರೆ. ದಿನನಿತ್ಯ ಸುಳ್ಳು ಹೇಳುವಂಥದ್ದೇ ಒಂದು ಮೇನ್ ಅಜೆಂಡಾ ಅವರು. ಸುಳ್ಳು ಬಿಟ್ಟರೆ ಬೇರೆ ಏನು ಹೇಳ್ತಾ ಇದ್ದಾರೆ ದಯಮಾಡಿ ಹೇಳಿ ನೋಡೋಣ. ಎಲ್ಲಾದರೂ ಒಂದು ಪ್ರೂವ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ಜನಾಕ್ರೋಶ ಯಾತ್ರೆ ಅಂತ ಶುರು ಮಾಡಿದ್ದಾರೆ ಎಲ್ಲ ಕಡೆನೂ. ಜನಾಕ್ರೋಶ, ಯಾರಿಗೆ ಆಕ್ರೋಶ ಬಂದಿದೆ ಅನ್ನುವಂಥದ್ದು ಹೇಳಿ ಆ ಕಾರ್ಯಕರ್ತರು ಬಿಟ್ಟು ತಾನಾಗಿ ಬೀದಿಗಳಲ್ಲಿ ಹೋಗಲಿ, ಕಲ್ಲು ಹೊಡಿತಾರೆ ಇವರು ಜನಗಳು. ಅವ್ರಿಗೆ BJPಯವರು ಕಲ್ಲು ಹೊಡಿತಾರೆ. 4 ರೂಪಾಯಿ ಜಾಸ್ತಿ ಹಾಲಿಗೆ ರೇಟ್ನ ಜಾಸ್ತಿ ಮಾಡಿ ರೈತರಿಗೆ ಕೊಡುವಂಥದ್ದಕ್ಕೆ ಅಡಚಣೆ ಮಾಡ್ತಾ ಇದ್ದಾರಲ್ಲ, ಆ ರೈತರಿಗೆ ಹಳ್ಳಿಗಳ ಕಡೆ ಹೋದ್ರೆ ಕಲ್ಲು ಹೊಡಿತಾರೆ ಇವ್ರಿಗೆ. 143 ಐಟಮ್ಸ್ಗಳಿಗೆ 2014ರಿಂದ ಬೆಲೆ ಜಾಸ್ತಿ ಮಾಡಿರುವಂಥ ದಾಖಲೆಗಳನ್ನು ನಿನ್ನೆ ದಿವಸ dk shivakumar ಅವರು ಬಿಡುಗಡೆ ಮಾಡಿದ್ದಾರೆ. 143 ಐಟಮ್ಸು. ನಾವು ಎಷ್ಟು ಐಟಮ್ಸ್ನ ಬೆಲೆ ಜಾಸ್ತಿ ಮಾಡಿದ್ದೀವಿ ಅನ್ನುವಂಥದ್ದು ಹೇಳಲಿ ಅವರು. ಇದು ಅವರ ಅಸ್ತಿತ್ವ ಉಳಿಸ್ಕೊಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಮಾಡ್ತಾ ಇರುವಂಥ ಒಂದು ವ್ಯವಸ್ಥೆ. ಆ ವಕ್ಫ್ ಬಿಲ್ ವಿಚಾರದಲ್ಲಿ ಮರೆಮಾಚಬೇಕು, ಜನಗಳಿಗೆ ದಿಕ್ಕು ತಪ್ಪಿಸ್ಬೇಕು ಅಂತ ಇವರು ಪ್ರಯತ್ನ ಮಾಡ್ತಾ ಇರುವಂಥದ್ದು ಒಂದು ವ್ಯವಸ್ಥೆ. ಅದು ಮುಂದಿನ ದಿನಗಳಲ್ಲಿ ಮಾಡಲಿ.
ಮೊನ್ನೆ ಒಂದು ಅಂಕಿಅಂಶ ನೀಡಿದರು ಬಿಜೆಪಿನವರು. ಒಂದು ಹೇಳಿದ್ರು, ಸಿಲಿಂಡರ್ ಇದರಲ್ಲಿ 500 ರೂಪಾಯಿ ಸಿಲಿಂಡರ್ನ ಕಾಂಗ್ರೆಸ್ ಸರ್ಕಾರ 1100 ತಗೊಂಡೋಗಿತ್ತು, ನಾವು ಅದನ್ನು ಇಳಿಸಿ ಈಗ 50 ರೂಪಾಯಿ ಹೆಚ್ಚು ಮಾಡಿದ್ರು ಇನ್ನೂ 300 ರೂಪಾಯಿ ಕಮ್ಮಿ ಇದೆ ಕಾಂಗ್ರೆಸ್ ಸರ್ಕಾರಕ್ಕಿಂತ ಅಂತ.
ಭಾಳ
ತಲೆನೋವುವರೆಗೆ ಜನ ಗೊತ್ತಿದೆ ಹೇಳಬೇಕು.
ಬಾಲಿಶವಾಗಿ ವಿಜಯೇಂದ್ರ ಅವರು ಹೇಳಿಕೆ ಕೊಟ್ಟಿದ್ದನ್ನ ನಾನು ನೋಡಿದೆ. ನಾನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕ್ರೂಡ್ ಆಯಿಲ್ ಜಾಸ್ತಿ ಆಗೋಯ್ತಂತೆ, ಅದಕ್ಕೋಸ್ಕರ ಅನಿವಾರ್ಯತೆಯಾಗಿ BJP I mean diesel petrol ಜಾಸ್ತಿ ಮಾಡಿದಾರಂತೆ. ಹಾಂ, ಒಂಚೂರು ಮಾಹಿತಿ ಅಟ್ಲೀಸ್ಟ್ ಪೇಪರ್ನ ಡೈಲಿ ಓದುವಂಥದ್ದು ಒಂದು ಅಭ್ಯಾಸ ಇಟ್ಕೊಳ್ಳಿ ವಿಜಯೇಂದ್ರ ಅವರೇ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವತ್ತಿನ ದಿವಸ as and today one barrel crude oil it is costing only $59. $59 one barrel crude oil ಅಂದರೆ 120 ಲೀಟರ್ಸು. $59 ಅಂದರೆ 86 ರೂಪಾಯಿ ಒಂದು ಡಾಲರ್ಗೆ ಎಷ್ಟು ಬಿತ್ತು? 5,119 ರೂಪಾಯಿ ಬಿತ್ತು. 5,119 ಡಿವೈಡೆಡ್ ಬೈ 120 ಮಾಡಿದ್ರೆ 42 ರೂಪಾಯಿ it the original cost for petrol. ಇವ್ರು ಸೇಲ್ ಮಾಡ್ತಾ ಇರೋದೆಷ್ಟು? 103 ರೂಪಾಯಿ. ಅಂದರೆ ಒಂದು ಲೀಟರ್ ಪೆಟ್ರೋಲ್ಗೆ 61 ರೂಪಾಯಿ ಪ್ರಾಫಿಟ್ ತಗೋತಾ ಇದ್ದಾರೆ. 61 ರೂಪಾಯಿ. ಡೀಸೆಲ್ಗೆ 53 ರೂಪಾಯಿ ತಗೋತಾ ಇದ್ದಾರೆ ಪ್ರಾಫಿಟ್. ಅದೇ ಮನಮೋಹನ್ ಸಿಂಗ್ ಅವರು 2014ರಲ್ಲಿ ಮಾರ್ಚ್ ತಿಂಗಳಲ್ಲಿ ಒಂದು ಬ್ಯಾರಲ್ ಒಂದು ಕ್ರೂಡ್ ಆಯಿಲು $105 ಇತ್ತು. ಅವತ್ತಿನ ದಿವಸ ಡಾಲರ್ ಬೆಲೆ 65 ರೂಪಾಯಿ ಇತ್ತು. ಅದನ್ನು ನೀವು ಗುಣಿಸಿದ್ರೆ it was costing 120 ಲೀಟರ್ಸ್ಗೆ it was costing ₹6,659.
ಅದನ್ನು ಡಿವೈಡ್ ಮಾಡಿದ್ರೆ ನಾವು ಸೇಲ್ ಮಾಡ್ತಾ ಇದ್ದಿದ್ದು 71 ರೂಪಾಯಿ ಪೆಟ್ರೋಲು, 55 ರೂಪಾಯಿ ಡೀಸೆಲ್. ಒಂದು ಲೀಟ್ರ್ ಪೆಟ್ರೋಲ್ಗೆ ನಮಗೆ ಲಾಭ ಸಿಗ್ತಾ ಇದ್ದಿದ್ದು ಬರೀ 15 ರೂಪಾಯಿ. ಒಂದು ಲೀಟ್ರ್ ಡೀಸೆಲ್ ಸೇಲ್ ಮಾಡಿದ್ರೆ 1 ರೂಪಾಯಿ 25 ಪೈಸೆ ಲಾಭ ಸಿಗ್ತಾಯಿತ್ತು. ಈಗ ಇವರು ದರೋಡೆ ಮಾಡ್ತಾ ಇರುವಂಥವ್ರು ಯಾರು? 450 ರೂಪಾಯಿ ಗ್ಯಾಸ್ ಸೇಲ್ ಮಾಡ್ತಾ ಇದ್ದೋ ನಾವು, ಈಗ 950 ರೂಪಾಯಿ ಆಗಿದೆ. ದರೋಡೆ ಮಾಡ್ತಾ ಇರೋದು ಯಾರು ಸ್ವಾಮಿ? ನಾವಾ? ಹಾಂ, 43 ಲಕ್ಷ ಕೋಟಿ ಸಂಪಾದನೆ ಮಾಡಿರೋದು ಪೆಟ್ರೋಲ್, ಲೂಟಿ ಮಾಡಿರೋದು ಜನಗಳಿಂದ 2014ರಿಂದ ಇಲ್ಲಿಯವರೆಗೆ ಪೆಟ್ರೋಲು, ಡೀಸೆಲು, ಗ್ಯಾಸ್ನಿಂದ. ಇವರು ಜನಾಕ್ರೋಶ ಯಾತ್ರೆ ಮಾಡ್ತಾರೆ.
ಅಶೋಕ್ ಕಾಂಗ್ರೆಸ್ ಪಕ್ಷ ಕಳ್ಳರ ಪಕ್ಷ ಅಂತ ಹೇಳಿದೆ ಸರ್. ಈಗ
ಅಯ್ಯೋ ನೋಡಿ ಸರ್, ಮುನಿರತ್ನಂ ಪಾಪ HIV injection ಇವ್ರಿಗೆ ಕೊಟ್ಟ ಮೇಲೆ ಅವ್ರಿಗೆ ಒಂಥರ ಏನೇನೋ ಮಾತಾಡ್ತಾರೆ. ಆಮೇಲೆ ಅವರು ಬಾಡಿ ಚೇಂಜ್ ಆಗ್ತದೆ, ಫೇಸ್ ಚೇಂಜ್ ಆಗ್ತದೆ, ತುಟಿ ಎಲ್ಲ ಬೆಳ್ಳಗಾಗ್ತಾ ಇದೆ, ಕೆಂಪಗಾಗ್ತಾ ಇದೆ.
ಹನಿ ಟ್ರ್ಯಾಪ್ ಏನೋ ಪರಿಣಾಮ ಇದೆ.
ಅದಾದಮೇಲೆ ಯಾಕೋ ಏನೇನೋ ಮಾತಾಡ್ತಾವ್ರೆ ಅಶೋಕ್ ಅವರು. ವಿರೋಧ ಪಕ್ಷ ನಾಯಕನಾಗಿ ಇರುವಂಥದ್ದಕ್ಕೆ ಲಯಾಕ್ ಇಲ್ಲದೆ ಇರುವಂಥ ಒಬ್ಬ ವ್ಯಕ್ತಿ ದಿನ ಬೆಳಗ್ಗೆ ಅಂದರೆ ಹುಚ್ಚುಚ್ಚುಂತಾರೆ ಏನೇನೋ ಮಾತಾಡೋದು.
ಅಲ್ಲ, ಇವತ್ತು ಮುನಿರತ್ನ ಅವರು ಮಾತಾಡಿದ್ದಾರೆ.
ಕಳ್ಳರು, ಚಿಲ್ಡ್ರು, ಕಚ್ಚರ್ಕರು, ಬುಡ್ಬುಡ್ಕಿಯವರು ಇದೆಲ್ಲ ಇರುವಂಥದ್ದೆಲ್ಲ ಪೂರ್ತಿ BJPನಲ್ಲಿ ನಾವಲ್ಲ. ಸುಮ್ಮನೆ ಅಳ್ಳಾಡಿಸ್ಕೊಂಡು ಹೋಗಿ ಜನಗಳಿಗೆಲ್ಲ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡಿದ್ರು. ಯಾವತ್ತಾದರೂ ಒಬ್ಬ ವಿರೋಧ ಪಕ್ಷ ನಾಯಕ, ಸಿದ್ದರಾಮಯ್ಯನವರು 2 ಬಾರಿ ವಿರೋಧ ಪಕ್ಷ ನಾಯಕರಿದ್ದರು. ಅವ್ರು ಮಾತಾಡೋದು ಎಷ್ಟು ತೂಕ ಇರ್ತಿತ್ತು, ಅವ್ರ ಮಾತಲ್ಲಿ ಎಷ್ಟು ಆ ಗಾಂಭೀರ್ಯತೆ ಇರ್ತಿತ್ತು, ಅವ್ರ ಮಾತಲ್ಲಿ ಇಡೀ ರಾಜ್ಯದಲ್ಲಿ ಚರ್ಚೆ ಆಗುವಂಥ ಒಂದು ವ್ಯವಸ್ಥೆ ಇತ್ತು. ಡೈಲಿ 10 ಸರಿ ಪ್ರೆಸ್ ಮೀಟ್ ಮಾಡ್ತಾರಪ್ಪ ಅಶೋಕ್ ಅವರು. 10 ಸಾರಿ, 10 ಸಾರಿನೂ 10 ಸುಳ್ಳುಗಳು ಹೇಳ್ತಾರೆ.
ಲಕ್ಷ್ಮಣ್ ಅವರೇ, ನಿಮ್ಮ ನಾಯಕರೊಬ್ಬರೇ ಹೇಳಿದ್ರು ಅಶೋಕ್ ಅವರು ಒಬ್ರು ಮಿಮಿಕ್ರಿ ಇದ್ದಂಗೆ ಅಂತ ನಿಮ್ಮ ಹಿರಿಯ ನಾಯಕರೊಬ್ರು ಹೇಳಿದ್ರು.
ಯಾವುದಾದ್ರು
ಕಾಮೆಂಟ್ ಮಾಡ್ತಾ ಅವ್ರ ಅಪೋಸಿಷನ್ ಲೀಡರ್ ಅಂತ ಹೇಳೋದಕ್ಕೆ.
ನೋಡಿ ಸರ್, ಇಬ್ಬರು ಆಪೋಸಿಷನ್ ಲೀಡರ್ಸ್ ಇದಾರಲ್ಲ, ಅಪ್ಪರ್ ಹೌಸು ಮತ್ತು ಲೋವರ್ ಹೌಸು, ಇಬ್ಬರು ಜೋಕರ್ಸ್ಗಳೇ. ಅವರೊಂದು ಮಾತಾಡಿದ್ರೆ ಇವ್ರೊಂದು ಮಾತಾಡ್ತಾರೆ, ಇವ್ರೊಂದು ಮಾತಾಡಿದ್ರೆ ಅವ್ರೊಂದು ಮಾತಾಡ್ತಾರೆ. ಸೆಂಟ್ರಿನಲ್ಲಿ ನಾನು ಕಳೆದೋತೀನಿ ಅಂತ ಪಾಪ ವಿಜಯೇಂದ್ರ ಅವ್ರು ಬಂದು ಅವಾಗ ಅವಾಗ ಅವರು ಏನೋ ಒಂದು ಮಾತಾಡ್ತಾರೆ. ಅರ್ಥ ಆಯ್ತೆ? ನಾಟಕದ ಕಂಪನಿ ಇಡೀ ದೇಶದ ರಾಜ್ಯದಲ್ಲಿ ಪೂರ್ತಿ ನಾಟಕ ಆಡೋಕ್ಕೆ ಶುರು ಮಾಡಿದ್ದಾರೆ, ಜನಾಕ್ರೋಶ ಯಾತ್ರೆ ಅಂತ ನಾಟಕ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಜನಗಳಿಗೆ ಈ ನಾಟಕ ಏನು ಅನ್ನುವಂಥದ್ದು ಪೂರ್ತಿ ಪ್ರಮಾಣದಲ್ಲಿ ಗೊತ್ತಾಗೋಗಿದೆ, ಪೂರ್ತಿ ಪ್ರಮಾಣದಲ್ಲಿ ಗೊತ್ತಾಗಿದೆ. ಬನ್ನಿ ಡಿಬೇಟ್ ಮಾಡೋಣ. ಅಸೆಂಬ್ಲಿಯಲ್ಲಿ ಯಾಕೆ ಚರ್ಚೆ ಮಾಡಲಿಲ್ಲ ನೀವು? ಏನು ಬೆಲೆ ಏರಿಕೆ ಅನ್ನುವಂಥದ್ದು ಪಟ್ಟಿ ಸಮೇತ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ ಯಾಕೆ? ಅಲ್ಲಿ ನೀವು ಮಾತೇ ಆಡಲ್ಲ. ಎಲ್ಲ ಅಡ್ಜಸ್ಟ್ಮೆಂಟ್ಗಳದ್ದು ನಿಮ್ಮದು, ನಿಮ್ಮಲ್ಲೇ ಅಡ್ಜಸ್ಟ್ಮೆಂಟ್, ನಮ್ಮ ಜೊತೆ ಅಡ್ಜಸ್ಟ್ಮೆಂಟ್ ಇರಲಿ ಬಿಡಿ, ನಿಮ್ಮ ನಿಮ್ಮಲ್ಲೇ ಅಡ್ಜಸ್ಟ್ಮೆಂಟು, ನಿಮ್ಮ ನಿಮ್ಮಲ್ಲೇ ಅವನ್ನ ಮಾತಾಡಿದ್ರೆ ಇವನು ಸಹಿಸ್ಕೊಳ್ಳೋದು, ಇವನು ಮಾತಾಡಿದ್ರೆ ಅವ್ನು ಸಹಿಸ್ಕೊಳ್ಳೋದು ಅನ್ನೋತಿನಲ್ಲಿ ಯತ್ನಾಳ್ ಮಾತಾಡ್ತಾ ಇರುವಂಥದ್ದಕ್ಕೆ ಆಪಾದನೆ ಮಾಡ್ತಾ ಇರುವಂಥದ್ದಕ್ಕೆ ಇಂಥವ್ರಿಗೂ ಒಬ್ಬರು ಒಂದು ಸ್ಪಷ್ಟೀಕರಣ ಕೊಡುವಂಥ ಕೆಲಸವನ್ನು ಮಾಡಲೇ ಇಲ್ವಲ್ಲ ಬಿಡಿ.
ಆಕ್ಷನ್ ತಗೊಂಡ್ರ ಸರ್.
ಯಾವಾಗ ಆ್ಯಕ್ಷನ್ ತಗೊಂಡ್ರು, ಏನು ಆ್ಯಕ್ಷನ್ ತಗೊಂಡಿದ್ದಾರೆ ಸರ್, ಏನು ಆ್ಯಕ್ಷನ್ ತಗೊಂಡಿದ್ದಾರೆ ಅನ್ನುವಂಥದ್ದು ಹೇಳಿ. ಅವರು ಆಪಾದನೆ ಮಾಡ್ತಾವ್ರಲ್ಲ, ಅದಕ್ಕೆ ಉತ್ತರ ಕೊಡಲಿ ಸರ್. ಆ್ಯಕ್ಷನ್ ತಗೊಳ್ಳೋದು ಸೆಕೆಂಡ್ರಿ. 2,500 ಕೋಟಿ ಚೀಫ್ ಮಿನಿಸ್ಟರ್ ಹುದ್ದೆಗೆ, ಆಮೇಲೆ ಎಲ್ಲ ದುಡ್ಡು ಕೊಟ್ಬಿಟ್ಟು ಅಧ್ಯಕ್ಷ ಆಗಿರುವಂಥದ್ದು, ದುಡ್ಡು ಕೊಟ್ಬಿಟ್ಟು ವಿರೋಧ ಪಕ್ಷನಾಗಿದ್ದಾನೆ ಅಂತ ಅವರೇ ಆಪಾದನೆ ಮಾಡ್ತಾ ಇದ್ದಾರಲ್ಲ ಸರ್, ಅದಕ್ಕೆ ಉತ್ತರ ಕೊಡಲಿ ಸರ್.
ಸರ್, ಸುನೀಲ್ ಕುಮಾರ್ ಅವರೇ ಅಸೆಂಬ್ಲಿನಲ್ಲೇ ಹೇಳಿದ್ರು ನಮ್ಮ ಪಕ್ಷನ ಅಡವಿಡಬೇಡಿ ಅಂತ ಅಶೋಕ್ ಅವರಿಗೆ
ಹಾಂ, ಮತ್ತೆ ಇನ್ನೇನಲ್ಲಿ ಅಷ್ಟೇ ಸಾಕಲ್ವ?
ಓಪನ್ ಆಗಿ ಹೇಳಿದ್ದು.
ಅದಕ್ಕೆ ಉತ್ತರ ಕೊಡಲಿ ಅವರು.
ರಮೇಶ್ ಬಾಬು ಅವರು ಮಾತಾಡ್ತಾರೆ.
ಓಕೆ, thank you. ಅಷ್ಟೇ
ಅಲ್ಲ, ಇವರು ದೀಪಕ್ ಅವರನ್ನು ಮಾತಾಡ್ತಾರೆ.
ಮಾತಾಡಿ.
ಅದೊಂದು ಹೇಳ್ಬಿಡಿ ನೀವು.
ಇದು ನಾಳೆ ನಮ್ಮ ಮನೋಹರ್ ಅವರ ನೇತೃತ್ವದಲ್ಲಿ ಮಾನ್ಯ HD ಕುಮಾರಸ್ವಾಮಿಯವರು ಪಾಪ 3-4 ದಿವಸದಿಂದ ಪ್ರೆಸ್ ಮೀಟಲ್ಲಿ ನಮ್ಮ ಹತ್ರ ಭ್ರಷ್ಟಾಚಾರ ಮಾಡಿರುವಂಥ ದಾಖಲೆಗಳು ಟನ್ಗಟ್ಟಲೆ ಇದ್ದಾವೆ ಅಂತ ಹೇಳಿದರು.
ಟನ್ಗಟ್ಟಲೆ
ಟನ್ಗಟ್ಟಲೆ ಇದ್ದಾವೆ ಅಂತ ಹೇಳಿದರು. ಆ ಟನ್ಗಟ್ಟಲೆ ಇರುವಂಥ ದಾಖಲೆಗಳನ್ನು ತರುವಂಥದ್ದಕ್ಕೆ ನಮ್ಮ ಮನೋಹರ್ ಅವರ ನೇತೃತ್ವದಲ್ಲಿ ಒಂದು ಲಾರಿ ಟ್ರಕ್ ಮಾಡಿ ಬೆಳಗ್ಗೆ ಎಷ್ಟು ಗಂಟೆಗೆ ಸರ್?
11:30ಗೆ
ಬೆಳಗ್ಗೆ 11:30ಗೆ ನಮ್ಮ ಕಾಂಗ್ರೆಸ್ ಕಚೇರಿ,
ಹಳೆ
ರೇಸ್
ಇದರಲ್ಲಿ ಹಳೇ ಕಾಂಗ್ರೆಸ್ ಕಚೇರಿ, ರೇಸ್ ಕೋರ್ಸ್ ಹತ್ರ ಇರುವಂಥ ಹಳೇ ಕಾಂಗ್ರೆಸ್ ಕಚೇರಿಯಿಂದ ಲಾರಿ ಟ್ರಕ್ನ ತಗೊಂಡು ಅವರ ಕಚೇರಿಗೆ ಹೋಗ್ತೀವಿ ನಾವು.
JP
JDS ಕಚೇರಿಗೆ ಹೋಗಿ ಅವ ತುಂಬ್ಕೊಂಬಂದು ಆ ತುಂಬ್ಕೊಂಡು ಆ ಎಲ್ಲ ದಾಖಲೆಗಳ ಭ್ರಷ್ಟಾಚಾರ ನಡೆದಿರುವಂಥ ದಾಖಲೆಗಳು ಟನ್ಗಟ್ಟಲೆ ಇದೆ, ನಮಗೊಂದು 2-3 ಟನ್ ಕೊಟ್ಟರೆ ಸಾಕು, ಮಿಕ್ಕಿದೆಲ್ಲ ಅವರೇ ಇಟ್ಕೊಳ್ಳಿ, ಟನ್ಗಟ್ಟಲೆ ಅಂತ ಹೇಳಿದ್ದಾರೆ.
ತುಂಬ್ಕೊಂಬರಕ
ಆ ದಾಖಲೆಗಳನ್ನ ತಗೊಂಡು ಗವರ್ನರ್ ಕಚೇರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೀವಿ. 11:30ಗೆ ನಾವು ಆ ಗಾಡಿನ ತಗೊಂಡು ಹೋಗ್ತಾ ಇದ್ದೀವಿ. ಕುಮಾರಸ್ವಾಮಿ ಅವರಿಗೆ ಮೆಸೇಜನ್ನು ನಾವು ಹಾಕಿದ್ದೀವಿ, ದಯಮಾಡಿ ನಿಮ್ಮ ದಾಖಲೆಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ ಸರ್, ನಾವು ಬಂದು ತಗೊಂಡು ಹೋಗ್ತೀವಿ ಅಂತ.
ಅವರು ದಾಖಲೆ ಯಾವ ಗೋಡೌನಲ್ಲಿ ಇರ್ತಾರಂದ್ರೆ.
ನಾವೇ ತಗೊಂಡು ಹೋಗ್ತೀವಿ. ಅಲ್ಲ, ಅವರು ಅಲ್ಲೇ ಇಟ್ಟಿದ್ದಾರೆ ಅಂತ ಹೇಳಿದ್ರು. ಯಾವ ಗುಡನಲ್ಲಿದ್ದರೂ ಆ ಗುಡನ್ಗೆ ಹೋಗ್ತೀವಿ. ಅವ್ರು ಯಾರನ್ನ ಒಬ್ಬರು ಅವ್ರ ಕಡೆಯವ್ರನ್ನ ಕಳಿಸ್ಕೊಟ್ರೆ
ಅಲ್ಲ
ಅಲ್ಲ, ಬೀಗದ ಕೈ
ಸಾಕು,
ಸರ್,
ಇರ್ಬೇಕಲ್ಲ ಆ ಟೈಮ್ನಲ್ಲಿ
ಕಳಿಸ್ಕೊಟ್ರು.
ನನ್ನ ಬಳಿ ಬಹಳ ಸೇಫ್ ಆಗಿದ್ದಾವೆ ಅಂತ ಹೇಳಿದ್ರು ಅವರು.
ಹಾಂ, ಅಲ್ಲ ಇರಲಿ, ನಮಗೊಂದು ಪ್ರತಿಯೊಂದು ಸುಮ್ಮನೆ ಸೇಫಾಗಿ ಇಟ್ಕೊಂಡು ಏನು ಪ್ರಯೋಜನ ಆಗಲ್ಲ, ಆ್ಯಕ್ಷನ್ ಆಗಬೇಕಲ್ವಾ?
ಬಟ್ ನಿಮ್ಮ ಟ್ರಕ್ ವೇಟ್ ಲಿಮಿಟ್ ಇರ್ತಲ್ಲ.
ಅಲ್ಲಲ್ಲ, ಆ್ಯಕ್ಷನ್ ಆಗಬೇಕಲ್ವ, ಅದಕ್ಕೋಸ್ಕರ ಅವ್ರ ಕೈಲಿ ಕೊಡೋಕ್ಕಾಗಲಿಲ್ಲ ಅಂದರೆ ನಾವೇ ತಗೊಂಡೋಗಿ ಗವರ್ನರ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಆ ಬೀಗ ಕೈ ಸಿಗ್ಬೇಕಲ್ಲ ಅವ್ರಿಗೆ. ಆ ಟೈಮ್ನಲ್ಲಿ ಬೀಗ ಹಾಕ್ಬಿಟ್ಟಿರ್ತಾರೆ, ಬೀಗದ ಕೈ
ಹಾಂ,
ಅದಕ್ಕೆ ಈಗ ಹೇಳ್ತಾ
ಬೇಕಲ್ಲ.
ಅದಕ್ಕೀಗ ಮೆಸೇಜ್ನ ಕಳಿಸಿದ್ದೀವಿ ನಾವು, ದಯಮಾಡಿ ತೆಗೆಸಿ ನಮಗೊಂದು ಅಷ್ಟು ಕೊಡಿ, ಇಂಪಾರ್ಟೆಂಟ್ ದಾಖಲೆಗಳನ್ನು ಕೊಡಿ, ಆ್ಯಕ್ಷನ್ ತಗೊಳ್ಳುವಂಥದ್ದಕ್ಕೆ ನಮ್ಮ ಸರ್ಕಾರದ ವಿರುದ್ಧ ಆ್ಯಕ್ಷನ್ ತಗೊಳ್ಳುವಂಥದ್ದು ನಾವೇ ತಗೊಂಡೋಗಿ ಕೊಡ್ತೀವಿ ಗವರ್ನರ್ಗೆ, ಟನ್ಸ್ ಕೊಡಲಿ ಅಂತ.
ಇದ್ದಾರಲ್ಲ.
Okay, thank you, thank you.
Thank you.
ನಿನ್ನೆ ಅಧ್ಯಕ್ಷರು ಅದೇ ರೇಟ್ ಮಾಡಿದ್ರು.